ಎರಡು ಐವತ್ತೆಂಟು, ಇಪ್ಪತ್ತೊಂಬತ್ತು ಮೂರು ಐವತ್ತೇಳು, ಇಪ್ಪತ್ತೊಂಬತ್ತು ನಾಲ್ಕು ಒಂದ್ರ ಹದಿನಾಲ್ಕು, ಇಪ್ಪತ್ತೊಂಬತ್ತೈದು ಒಂದ್ರ ನಲವತ್ತೈದು, ಇಪ್ಪತ್ತೊಂಬತ್ತಾರು ಒಂದ್ರ ಎಪ್ಪತ್ನಾಲ್ಕು, ಇಪ್ಪತ್ತೊಂಬತ್ತೇಳು ಎರಡ್ರ ಮೂರು, ಇಪ್ಪತ್ತೊಂಬತ್ತೆಂಟು ಎರಡ್ನೂರ ಮೂವತ್ತೆರಡು, ಇಪ್ಪತ್ತೊಂಬತ್ತೊಂಬತ್ತು ಏಳ್ನೂರ ಅರವತ್ತೊಂದು, ಇಪ್ಪತ್ತೊಂಬತ್ತು ಹತ್ತು ಎರಡ್ನೂರ ತೊಂಬತ್ತು.
ನೋಡಿ, ಇವಾಗ ನಮ್ಮ ಮಗು ಇಪ್ಪತ್ತೊಂಬತ್ತರವರೆಗೂ ಏನ್ ಮಾಡೈತಿ, ಮಗ್ಗಿಯನ್ನ ಅದು ಬಾಯ್ಪಾಟ್ ಹಾಕಿದ, ಅದಕ್ಕೊಂದ ಖುಷಿ ಆಗೈತಿ. ಈಗ ಈ ಮಗು ಒಂದು ಮಗ್ಗಿಯ ಮಹಾರಾಣಿ ಆಗೈತಿ. ಆ ಮಗ್ಗಿ ಮಹಾರಾಣಿಗೆ ಕಿರೀಟವನ್ನ ನಮ್ಮ ಗುರೂಜಿ ಅವರು ಹಾಕ್ಬೇಕಂತ ಹೇಳಿ ಇಲ್ಲಿ ಕೇಳ್ಕೊತಾ ಇದ್ದೀನಿ. ಜೋರಾದ ಚಪ್ಪಾಳೆ. ಇನ್ನ ಮಗ್ಗಿಯ ಮಹಾರಾಜ. ಈ ಕೂಡ ಏನ್ ಮಾಡ್ತಾ ಇದ್ದಾರೆ, ನಮ್ಮ ಜಿ ಪಿ ಟಿ ಸಂಘ ಒಂದು ಮಾಡ್ತಾ ಇದೆ. ವಿಶೇಷ ತರಬೇತಿ ಅಂತಂದ್ರೆ ಐದನೇ ತರಗತಿ ಮಕ್ಕಳಿಗೆ ನಾವು ಏನ್ ಮಾಡ್ತೀವಪ್ಪ ಅಂತಂದ್ರೆ ಮೊರಾರ್ಜಿ ದೇಸಾಯಿ, ನವೋದಯ, ಆಮೇಲೆ ಕಿತ್ತೂರು ಚೆನ್ನಮ್ಮ, ಅಟಲ್ ಬಿಹಾರಿ ವಾಜಪೇಯಿ, ಅಂಬೇಡ್ಕರ್ ಇಂಥ ಹಲವಾರು ಶಾಲೆಗಳಿಗೆ ಮಕ್ಕಳು ಏನ್ ಮಾಡಪ್ಪ ಅಂತಂದ್ರೆ ಉಚಿತವಾಗಿ ಹೋಗ್ಬೇಕಾ. ಬಡ ಮಕ್ಕಳು ಇರ್ತಾವಲ್ಲ, ನಮ್ಮಿಂದ ಒಂದು ಒಳ್ಳೆ ಜ್ಞಾನವನ್ನ ಪಡ್ಕೊಂಡು ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳ ವಿಶೇಷ ತರಬೇತಿಯನ್ನ ಕೊಡ್ತಾ ಇದೀವಿ ಅಂತ ಹೇಳಿ ನಾವು ಈ ಮೂಲಕ ಈ ಒಂದು ವಿನೂತನ ಕಾರ್ಯಕ್ರಮದ ಮೂಲಕ ತಿಳಿಸ್ತಾ ಇದ್ದೀವಿ. ಇನ್ನು ಮುಂದೆ ಬರೋದೇನಪ್ಪಾ ಅಂತಂದ್ರೆ ಎಸ್ ಎಸ್ ಎಲ್ ಸಿ ಜಾಗೃತ ಕರೆ, ಈ ಒಂದು ಕುರಿತಾಗಿ ಒಂದು ಚಿಕ್ಕ ಸನ್ನಿವೇಶವನ್ನ ಮಾಡ್ತಾರೆ. ಇವಾಗ ಏನಪ್ಪಾ ಅಂತಂದ್ರೆ ಮಿಸ್ಕಾಲ್ ಮಾಡಿ ಉತ್ತರ ಪಡೆಯಿರಿ ಒಂದು ಸನ್ನಿವೇಶವನ್ನ ನಾವೀಗ ನೋಡೋಣ.
ಇದು ನಮ್ಮ ಆ, ಶಿಕ್- ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಒಂದು ವಿನೂತನ ಯೋಜನೆ. ಈಗ ನಾವೆಲ್ಲರೂ ಸೇರಿದೇವ್ರಿ. ಇವಾಗ ನಾವು ಎಲ್ಲರೂ ಸಬ್ಜೆಕ್ಟ್ ವೈಸ್ ಅದೀವಿ, ಸಬ್ಜೆಕ್ಟ್ ವೈಸ್ ನಾವು ಕುಂತೀವ್ರಿ. ಈಗ ನಾವು ಎಸ್ ಎಸ್ ಎಲ್ ಸಿ ಮಕ್ಕಳಿಗಂತೂ ಸ್ಕೂಲ್ ಒಳಗೆಲ್ಲ ಫೋನ್ ನಂಬರ್ಸ್ ಕೊಟ್ಬಿಟ್ಟಿದಾರ್ರಿ. ನಾವು ನೋಡನ್ರಿ, ಎಲ್ಲರೂ ಫೋನ್ ಆನ್ ಇಟ್ಕೊಳ್ರಿ, ಒಂದ್ ಸ್ವಲ್ಪ ರಿಂಗ್ ಆಗ್ಬೇಕದು. ಮತ್ತು ನೀವು ವೈಬ್ರೇಟಿಂಗ್ ಮೋಡ್ ಒಳಗೆ, ಸೈಲೆಂಟ್ ಮೋಡ್ ಒಳಗೆ ಇಟ್ಕೊಂಡ್ರೆ ಮಕ್ಕಳು ಕಾಲ್ ಮಾಡಿದ್ ನಮ್ಗೆ ಹೆಂಗೆ ಗೊತ್ತಾಗ್ಬೇಕ್ರಿ? ನಾವು ಮಾತಾಡ್ಕೊಂಡು ಕೂತ್ ಬಿಡ್ತೇವಿ.
ಅಕ್ಷರ ಟೀಚರ್, ನಿಮ್ಗೊಂದು ಮಿಸ್ ಕಾಲ್ ಬಂತ ಅನ್ಸದ ನೋಡ್ರಿ. ತಡ್ರಿ ಟೀಚರ್, ನೋಡೋಣ.